ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ನಿಮ್ಮನ್ನು ಕಾಡ್ಬೋದು, ಯಾರನ್ನು ಬೇಕಾದರೂ ಕಾಡ್ಬೋದು. ನಿಮಗೊಂದು ಮಗು ಇದೆ, ನಿಮ್ಮ ಮಗುವಿನ ನಾಮಕರಣ ಮಾಡುವವರು ನೀವು ಅಲ್ವಾ? ನೀವು ನಿಮ್ಮ ಮಗುವನ್ನು ನಾಮಕರಣ ಮಾಡ್ತೀರಿ, ಬೆಳೆಸ್ತೀರಿ, ಇದು ಮಾಡ್ತೀರಿ. ಆದರೆ ಪಕ್ಕದ ಮನೆಯವರಿಗೆ ಮಗು ಇಲ್ಲ ಅಂದ್ಕೊಳ್ಳಿ, ಸಂತಾನವೇ ಇಲ್ಲ. ಅವರು ನಿಮ್ಮ ಮಗುವಿನ ಹೆಸರನ್ನು ಪುನರ್ನಾಮಕರಣ ಮಾಡಿದರೆ ಏನಾಗುತ್ತೆ? ಅದು ಅವ್ರ ಕೆಲಸನ? ಅಥವಾ ಅವ್ರಿಗೆ ಯಾಕೆ ಪಕ್ಕದ ಮನೆಯವರ ಮಗುವಿನ ಹೆಸರನ್ನು ಬದಲಿಸುವ ಹುನ್ನಾರ? ಸೊ ಇವತ್ತು ನಾನು ಮಾತನಾಡ್ತಾ ಇರುವ ವಿಚಾರ ಅದೇನೆ. ಸೊ 2005ರಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಯೋಜನೆಯನ್ನು ಜಾರಿಗೆ ತಂತು, ನರೇಗಾ. ಅದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ. ಈ ಯೋಜನೆಯನ್ನು ಜಾರಿಗೆ ತಂದಿದ್ದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತಂದರೆ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಬಹಳಷ್ಟು ಕಾಲ ಜನರಿಗೆ ಉದ್ಯೋಗ ಇರಲ್ಲ. ಅಂತಹ ಸನ್ನಿವೇಶದಲ್ಲಿ ಅವರ ಬದುಕು ಬೀದಿಗೆ ಬಿದ್ದಿರುತ್ತೆ. ಆದ್ದರಿಂದ ಒಂದು ಉದ್ಯೋಗದ ಗ್ಯಾರಂಟಿ ಯೋಜನೆ, ವರ್ಷದಲ್ಲಿ 100 ದಿನ ಏನೋ ಗ್ಯಾರಂಟಿ ಕೊಡಬೇಕು ಅನ್ನೋದಕ್ಕೆ ಈ ಯೋಜನೆಯನ್ನು ಜಾರಿಗೆ ತರಲಾಯಿತು. ಇದು ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ತಂದಂಥ ಯೋಜನೆ, ಬೇರೆ ಗಾಂಧಿಗಳ ಹೆಸರಿನಲ್ಲಿ ಇಲ್ಲ. ಪ್ರಿಯಾಂಕಾ ಗಾಂಧಿನೋ, ರಾಹುಲ್ ಗಾಂಧಿನೋ, ರಾಜೀವ್ ಗಾಂಧಿನೋ, ಇಂದಿರಾ ಗಾಂಧಿನೋ ಅಲ್ಲ, ಮಹಾತ್ಮ ಗಾಂಧೀಜಿ. ಸೊ ಇಂತಹ ಒಂದು ಯೋಜನೆ ಏನಿದೆ, ಇದು 2005ರಲ್ಲಿ ಜಾರಿಗೆ ಬಂದದ್ದು. ಈಗಿನ ಸರ್ಕಾರ, ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ, ಮೋಹನ್ ಭಾಗವತ್ ಅವರ ಸರ್ಕಾರ, RSS ಅವರ ಸರ್ಕಾರ, ಹಿಂದೂ ಮಹಾಸಭಾದ ಸರ್ಕಾರ, ಇವರು ಈ ಒಂದು ಯೋಜನೆಯ ಸ್ವರೂಪವನ್ನು ಬದಲಿಸಿಕ ಹೊರಟಿದ್ದು ಒಂದು. ಅದು ಸ್ವರೂಪದ ಬದಲ ಪರಿಣಾಮ ಏನು ಅಂತ ಹೇಳ್ತೀನಿ. ಮೊದಲನೇದಾಗಿ ಹೆಸರನ್ನು ಬದಲಿಸಿದ್ದು ಅಂತ. ಏನದರ ಹೆಸರು? ಜಿ ರಾಮ್ ಜಿ ಯೋಜನೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಿಸಿ ಅದಕ್ಕೆ ಜಿ ರಾಮ್ ಜಿ ಅನ್ನುವ ಹೆಸರನ್ನು ಇದಕ್ಕೆ ಇಡಲಾಗಿದೆ. ಸೊ ಈ ಯೋಜನೆ ಪ್ರಕಾರ ಏನು ಅನ್ನೋ ನಂತರ ನಾನು ಅನಲೈಸ್ ಮಾಡ್ತೀನಿ. ಇದ್ರ ಪ್ರಕಾರ ಸೊ ವರ್ಷದಲ್ಲಿ 125 ದಿನ ಕೆಲಸ ಕೊಡಬೇಕು ಅಂತ, 100 ದಿನ ಇತ್ತು ಮೊದಲು, 125 ದಿನ ಅಂತ ಬದಲಾಯಿಸಲಾಗಿದೆ. ಆದರೆ ಕೃಷಿ ಋತುವಿನಲ್ಲಿ ಕೆಲಸ ಇರಲ್ಲ. ನಮ್ಮಲ್ಲಿ ಕೃಷಿ ಋತು ಇದೆ ಅಲ್ವಾ, ಆ ಸಂದರ್ಭದಲ್ಲಿ ನರೇಗಾ ಇರಲ್ಲ, ಇವರು ಮಾಡಿದ ಬದಲಾವಣೆ. ಅದರ ಜೊತೆಗೆ ಪ್ರದೇಶವಾರು ನೀವು ದಿನಗೂಲಿಯನ್ನು ನಿಗದಿ ಮಾಡಬೇಕು ಅಂತ, ಆಯಾ ಪ್ರದೇಶಕ್ಕೆ ದಿನಗೂಲಿಯನ್ನು ಬದಲಾಗ್ತಾ ಹೋಗ್ಬೇಕು. ಆದರೆ ಇಷ್ಟೇ ಅಲ್ಲ, ಒಂದು, ಈ ಯೋಜನೆಯನ್ನು ಕತ್ತು ಹಿಚುಕುವ ಕೆಲಸ ಹೇಗೆ ನಡೀತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಹೇಗೆ ಅಂತಂದರೆ, ಇದುವರೆಗೆ ಈ ಸಂಪೂರ್ಣ ಯೋಜನೆಯ ವೆಚ್ಚವನ್ನು ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು. ನರೇಗಾದ್ದೇನಿದೆ ಅದು ಕೇಂದ್ರ ಸರ್ಕಾರ ಸಂಪೂರ್ಣ ವೆಚ್ಚವನ್ನು ಭರಿಸ್ತಿತ್ತು. ಈಗ ಇದನ್ನು ಬದಲಿಸಿ ರಾಜ್ಯ ಸರ್ಕಾರದ ತಲೆಯ ಮೇಲೆ ಹೇರಲಾಗಿದೆ. ಪ್ರತಿಶತ 40ರಷ್ಟು ವೆಚ್ಚವನ್ನು ಇನ್ನು ಮುಂದೆ ರಾಜ್ಯ ಸರ್ಕಾರಗಳು ಭರಿಸಬೇಕು. ಮೊದಲನೇದಾಗಿ GST ಬಂದ ಮೇಲೆ ರಾಜ್ಯ ಸರ್ಕಾರಗಳ ಸಂಪನ್ಮೂಲ ಕ್ರೋಢೀಕರಣದ ಮೇಲೆ ಬಹುದೊಡ್ಡ ಪೆಟ್ಟು ಬಿದ್ದಿದೆ. ಕರ್ನಾಟಕದಂಥ ರಾಜ್ಯ ಏನಿದೆ ಇದು ಸಫರ್ ಆಗ್ತಾ ಇರೋದು ಅಷ್ಟಿಷ್ಟಲ್ಲ. ನಾವು ಅತಿ ಹೆಚ್ಚು ಅಂದರೆ ಸುಮಾರು 3-3.5 ಲಕ್ಷ ಕೋಟಿ ರೂಪಾಯಿಯಷ್ಟು ತೆರಿಗೆಯನ್ನು ಕರ್ನಾಟಕ ಕೊಡುತ್ತೆ. ನಮಗೆ ವಾಪಸ್ ಬರುವ ಹಣ ಎಷ್ಟು? ಇಂಥ ಅಪಾಯಕಾರಿಯಾದ ಸ್ಥಿತಿಯಲ್ಲಿ ರಾಜ್ಯದ ಹಣಕಾಸು ವ್ಯವಸ್ಥೆ ಇದೆ. ಮತ್ತು ರಾಜ್ಯಗಳಿಗೆ ಅವರಿಗೆ ತೆರಿಗೆ ಹಾಕೋದಕ್ಕೆ ಇರೋದು ಏನು ಗೊತ್ತಾ? ಅಬಕಾರಿ ಸುಂಕ ಒಂದು ಅವರ ಕೈಯಲ್ಲಿದೆ. ಇನ್ನು ಸರ್ಚಾರ್ಜ್ಗಳು, ಪೆಟ್ರೋಲ್ ಮೇಲೆ ಸರ್ಚಾರ್ಜನ್ನು ಹಾಕ್ಬೋದಷ್ಟೆ. ಅದು ಬಿಟ್ಟರೆ ನೀವು ಈ GST ಈ ವ್ಯವಸ್ಥೆ ಬಂದ ಮೇಲೆ ಅವರಿಗೆ ಯಾವುದೇ ಸಂಪನ್ಮೂಲಗಳ ಕ್ರೋಢೀಕರಣಕ್ಕೆ ಸ್ವಾತಂತ್ರ್ಯ ಇಲ್ಲವೇ ಇಲ್ಲ. ಈಗ ನರೇಗಾದ್ದನ್ನು ತಂದುಬಿಟ್ಟು ರಾಜ್ಯ ಸರ್ಕಾರದ ಮೇಲೆ ತಲೆ ಮೇಲೆ ಹಾಕ್ತಾ ಇದ್ದೀರಿ. ರಾಜ್ಯ ಸರ್ಕಾರ ಆರ್ಥಿಕವಾಗಿ ಇನ್ನಷ್ಟು ನಲುಗ್ತವೆ. ನೀವು ಅಲ್ಲಿ ಕೂತು ಏನು ಮಾಡ್ತಿದ್ದೀರಿ? ಅಲ್ಲಿ ಕೂತು ದೊಡ್ಡ ದೊಡ್ಡ ಕಂಪನಿಗಳು ಏನಿವೆ, ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡ್ಕೊಂಡು ನೀವು ಅಲ್ಲಿ ಕಾರ್ಪೊರೇಟ್ ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇಲ್ಲಿ ರಾಜ್ಯಗಳನ್ನು ನಾಶಪಡಿಸ್ತಾ ಇದ್ದೀರಿ ಅಂತ. ಅದ್ರ ಜೊತೆಗೆ ಇನ್ನೊಂದು ಬಯೋಮೆಟ್ರಿಕ್ ಕಡ್ಡಾಯ ಅಂತ ಮಾಡಲಾಗಿದೆ. ಓಕೆ, ಈ ಹಾಗಿದ್ದರೆ ಯಾಕೆ ಇವರು ಈ ಯತ್ನವನ್ನು ಹೆಸರನ್ನು ಬದಲಿಸ್ತಿದ್ದಾರೆ ಅಂತ ನೋಡೋಣ. ಮೋದಿಯವರ ಸರ್ಕಾರ ಬಂದ ಮೇಲೆ ಅವರು ಅತಿ ಹೆಚ್ಚಿನ ಕೆಲಸ ಮಾಡಿದ್ದು ಅಂದರೆ ಹೆಸರುಗಳನ್ನು ಬದಲಿಸಿದ್ದು, ಊರುಗಳ ಹೆಸರನ್ನು ಬದಲಿಸೋದು, ಪಟ್ಟಣಗಳ ಹೆಸರನ್ನು ಬದಲಿಸೋದು, ನಗರಗಳ ಹೆಸರನ್ನು ಬದಲಿಸೋದು. ಪ್ರಯಾಗರಾಜ ಎಲ್ಲ ಗೊತ್ತಲ್ಲ. ಎಲ್ಲಂದರೆ ಇದು ಇತಿಹಾಸವನ್ನು ತಿರುಚುವ, ನಾಶಪಡಿಸುವ ಒಂದು ಬಹುದೊಡ್ಡ ಷಡ್ಯಂತ್ರ. ಇತಿಹಾಸ ಇರಲೇ ಕೂಡುದು. ಇತಿಹಾಸ ಪ್ರಾರಂಭ ಆಗದೆ 2014ರಿಂದ. ಅದಕ್ಕೂ ಮೊದಲು ಈ ದೇಶಕ್ಕೆ ಇತಿಹಾಸನೇ ಇರಲಿಲ್ಲ. ಮೋದಿ ಅವರು ಬಂದ ಮೇಲೆ ಸ್ವಾತಂತ್ರ್ಯ ಬಂತು ಅಂತ ಅದು ಯಾವುದೋ ಒಂದು ನಟಿಮಣಿ ಇದೆಯಲ್ಲ, ಅದು ಮೋದಿಯವರಿಗೆ ಕ್ಲೋಸ್, ಅದು ಅಲ್ಲೆಲ್ಲ ಆಯ್ಕೆಯಾಗಿ MP ಆಗಿದೆ ನೋಡಿ. ಅವಳು ಹೇಳಿದ್ಲಲ್ಲ 2014ರಲ್ಲಿ ಸ್ವಾತಂತ್ರ್ಯ ಬಂದಿದ್ದು ಅಂತ. ಈಗ ಅದೇ ದಿಸೆಯಲ್ಲಿ ಇವರು ಇಡೀ ದೇಶದ ಇತಿಹಾಸವನ್ನು ಬದಲಿಸುವ ಒಂದು ಯತ್ನದಲ್ಲಿ ಇದ್ದಂತೆ ಕಾಣುತ್ತೆ. ಸೊ ಅದ್ರ ಜೊತೆಗೆ ನಾನು ಹೇಳಿದೆ ಊರುಗಳ ಹೆಸರನ್ನು ಬದಲಿಸು, ಇನ್ನು ಉಳಿದ ಹೆಸರುಗಳನ್ನು. ಈಗ ಮಹಾತ್ಮ ಗಾಂಧಿಯವರ ಹೆಸರನ್ನ ಬದಲಿಸ್ಬಿಡ್ತಾ ಇವ್ರು ಯಾರ ಹೆಸರನ್ನು ಮುಂದೆ ತರ್ತಿದ್ದಾರೆ? ಸಾವರ್ಕರ್, ಹೆಡ್ಗೇವಾರ್, ಶ್ಯಾಮ್ ಪ್ರಕಾಶ್ ಮುಖರ್ಜಿ, ಗೋಡ್ಸೆ. ಗೋಡ್ಸೆ ಹೆಸರು ಇನ್ನೂ ಇಡೋದಕ್ಕೆ ಪ್ರಾರಂಭ ಮಾಡಿಲ್ಲ, ಮಾಡ್ಬೋದು ಅದನ್ನು. ಈಗ ನೋಡಿದರೆ ಗಾಂಧಿ ಹೆಸರನ್ನ ಅಳಿಸ್ಬಿಟ್ಟು ಎಲ್ಲದಕ್ಕೂ ಗೋಡ್ಸೆ ಹೆಸರನ್ನು ಇಡುವುದಕ್ಕೂ ಕೂಡ ಇವರು ಮುಂದಕ್ಕೆ ಬಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ.
ಅಂದರೆ ಇತಿಹಾಸ ಇವರನ್ನ ಹಾಂಟ್ ಮಾಡುತ್ತೆ. ಇವರಿಗೆ ಇತಿಹಾಸವನ್ನು ಎದುರಿಸುವ ಶಕ್ತಿ ಇಲ್ಲ ಅಂತ. ಯಾಕೆಂದರೆ ಇತಿಹಾಸದಲ್ಲಿ ಇವರ ಕೊಡುಗೆ ಇದೆಯಲ್ಲ 0 ಅಂತ. ಸುಳ್ಳುಗಳು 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 ಅಲ್ವಾ? ಈಗ ವಂದೇ ಮಾತರಂ ಬಗ್ಗೆ ನಡೀತು ಅದ್ರ ಬಗ್ಗೆ ಇನ್ನೊಂದು ಸಲ ನಾನು ಮಾತನಾಡ್ತೀನಿ. ಇಡೀ ವಂದೇ ಮಾತರಮನ್ನು ಹೇಗೆ ಬಂಗಾಲ್ ಚುನಾವಣಾ ದೃಷ್ಟಿಯಿಂದ ಅದನ್ನು ತರಲಾಯಿತು, ಮಾಡಲಾಯಿತು, ವಂದೇ ಮಾತರಂ ಹೇಗಿತ್ತು, ದಟ್ಸ್ ನಾನು ಮಾತಾಡ್ತೀನಿ. ಸೊ ಈಗ ಇವ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ಇಡೀ ಈ ನರೇಗಾದ ಏನಿದೆ ಅದರ ಸ್ವರೂಪವನ್ನು ಬದಲಿಸೋದು ಮತ್ತು ಹೆಸರನ್ನು ಬದಲಿಸೋದು, ಆ ಮೂಲಕ ಯೋಜನೆಯನ್ನು ಯು ಸಿ that ಸಂಪೂರ್ಣವಾಗಿ ಯೋಜನೆಯನ್ನು ನಿಲ್ಲಿಸುವ ಹುನ್ನಾರ ಇರಬೇಕು ಅಂತ. ಯೂಸ್ವಲಿ ಸರ್ಕಾರದ ಅಪ್ರೋಚ್ ಹಾಗೇನೆ. ಅವರು ಸತ್ಯವನ್ನು ಎದುರಿಸಲಾರರು ಮತ್ತು ಗ್ರಾಮೀಣ ಪ್ರದೇಶ ಇದೆಯಲ್ಲ, ಅಲ್ಲಿಯ ಆರ್ಥಿಕತೆ, ಅಲ್ಲಿಯ ಸಾಮಾಜಿಕ ಬದುಕು, ಅಲ್ಲಿಯ ಅಸಮಾನತೆ, ಈ ಯಾವ ವಿಚಾರಗಳು ಕೂಡ ಇವರಿಗೆ ಮುಖ್ಯ ಅಲ್ಲ. ಇವರಿಗೆ ಮುಖ್ಯ ರಾಮ ಮಾತ್ರ. ಈಗ ಮತ್ತೆ ರಾಮನನ್ನು ಇಲ್ಲಿ ತರಲಾಗಿದೆ. ಗಾಂಧಿ ಹೆಸರಿನಲ್ಲಿದ್ದಂಥ ಯೋಜನೆಗೆ ಈಗ ಜಿ ರಾಮ್ ಜಿ. ಏನಪ್ಪ ಇದು? ಶಿವ ಶಿವ ಶಿವ, ಯಾವ ಸ್ಥಿತಿಗೆ ದೇಶವನ್ನು ತರಲಾಗ್ತಿದೆ ಒಂದು ನಿಮಿಷ ಯೋಚನೆ ಮಾಡಿ. ಜಿ ರಾಮ್ ಜಿ, ದೇಶವನ್ನೇ ರಾಮದೇಶ ಅಂತ ಇಟ್ಬಿಡಿ, ಹೋಗಲಿ. ಶ್ರೀರಾಮ ದೇಶ ಮೊದಲು ಮಾಡಿ, ಯಾವುದೇ ಬೇಕಾಗಿಲ್ಲ, ಎಲ್ಲ ರಾಮ, ಅಯೋಧ್ಯೆ ರಾಮ ರಾಮ ಅಯೋಧ್ಯೆ ಸಾಕು. ಆ ರೀತಿ ಬದಲು ಮಾಡುವಂಥದ್ದು. ಮತ್ತು ಇದು ಏನನ್ನು ತೋರಿಸುತ್ತೆ? ನೀವು ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿ ಹೆಸರಿಟ್ಟರೆ ನೋಬಡಿ can question it. ಇವರು ಯಾವ ಯೋಜನೆಯನ್ನು ಇವರಿಗೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹಳೆ ಕಾಂಗ್ರೆಸ್ ಮಾಡಿರುವ ಯೋಜನೆಗಳ ಹೆಸರನ್ನು ಬದಲಿಸೋದು ಕೂತ್ಕೊಂಡು. ಇಂದು ಯಾವ ಹೊಸ ಯೋಜನೆ ಒಂದು ಹೊಸ ಆಲೋಚನೆ ಇರಬೇಕು. ಇವರ ಆಲೋಚನೆ ಇದೆಯಲ್ಲ, ಧರ್ಮವನ್ನು ಕೋಮುವಾದವನ್ನು ಬಿಟ್ಟು ಈ ಕಡೆ ಬರೋದೇ ಇಲ್ಲ. ಆದ್ದರಿಂದ ಅವ್ರಿಗೆ ಹೊಸ ಯೋಜನೆ ರೂಪಿಸೋಕ್ಕಾಗಲ್ಲ, ಸಮಸ್ಯೆ ಅದು. ಅವರೇ ಒಂಥರ ಫ್ರೀ ಕನ್ಸೀವ್ಡ್ ಅಂತ. ಅವರ ಮನಸ್ಸು ಸಂಪೂರ್ಣವಾಗಿ ಪೂರ್ವ ನಿರ್ಧಾರಿತವಾದ ಮನಸ್ಸು. ಅದು ಧರ್ಮದ ಸುತ್ತ ಸುತ್ತ ಇರುತ್ತೆ. ಅದು ನಿಜವಾದ ಧರ್ಮ ಅಲ್ಲ. ನೀವು ನಿಜವಾದ ಧರ್ಮ ಆಗಲಿ, ಯಾವುದೇ ನಿಜವಾದ ಧರ್ಮ ಇರುತ್ತಲ್ಲ, ಅದು ಮನುಷ್ಯ ವಿರೋಧಿ ಆಗಿರಲ್ಲ ಅಂತ ನಂಬ್ದವ್ ನಾನು. ಅದು ಹಿಂದೂ ಧರ್ಮ ಇರಲಿ, ಇಸ್ಲಾಂ ಇರಲಿ, ಕ್ರಿಶ್ಚಿಯಾನಿಟಿ ಇರಲಿ, ಬುದ್ಧಿಸಮ್ ಎಲ್ಲ ಕೂಡ ಮನುಷ್ಯ ಪರವಾದವುಗಳೇ ಆಗಿರ್ತವೆ. ಧರ್ಮಗಳು ಮನುಷ್ಯ ವಿರೋಧಿ ಆಗಲ್ಲ. ಆದರೆ ಧರ್ಮದ ಇಂಟರ್ಪ್ರಿಟೇಷನ್ ಇರುತ್ತಲ್ಲ, ಅಲ್ಲಿ ಸಮಸ್ಯೆ ಪ್ರಾರಂಭ ಆಗುತ್ತೆ. ಮತ್ತು ಧರ್ಮದ ದಲ್ಲಾಳಿಗಳಿರ್ತಾರಲ್ವ, ಆ ದಲ್ಲಾಳಿಗಳಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಈ ಬಹುಮುಖ್ಯವಾಗಿ BJP ಅನ್ನುವುದು ಒಂದು ಧರ್ಮದ ದಲ್ಲಾಳಿ ಪಕ್ಷ ಅಂತ. ಅವರು ದಲ್ಲಾಳಿಗಳು, ಧರ್ಮದ ದಲ್ಲಾಳಿಗಳು.
ಸೊ ಅವರು ಮಾಡುವ ಕೆಲಸ ಅಂದರೆ ಅದನ್ನು ಮೀರಿ ಆಲೋಚನೆ ಮಾಡೋದಕ್ಕೆ ಅವ್ರಿಗೆ ಸಾಧ್ಯ ಆಗಲ್ಲ. ಹೊಸ ಯೋಜನೆಗಳನ್ನು ತರಕ್ಕೆ ಸಾಧ್ಯ ಆಗಲ್ಲ. ಒಂದೇ ಒಂದು ಹೊಸ ಯೋಜನೆ ಅವರನ್ನು ಹೇಳಿ ನೀವು, ಎಲ್ಲದೂ ಸುಳ್ಳುಗಳು ಸುಳ್ಳುಗಳು ಸುಳ್ಳುಗಳು. ಸ್ವಚ್ಛ ಭಾರತ, ಭಾರತ ಹಾಗೇ ಇದೆ, ದುಡ್ಡು ಒಂದಿಷ್ಟು ಹೊರದು ಹೋಯಿತು ಅಲ್ವಾ. ಯಾವುದ್ಯಾವುದೋ ನಗರಗಳು, ಅದೆಂಥೋ ನಗರಗಳು ಅಂದರು, ನಗರಗಳು ಹಾಗೇ ಇವೆ. ಬುಲೆಟ್ ಟ್ರೈನ್ ಅಂತ ಬುಲೆಟ್ ಹಾರಿಸಿದ್ರು, ಹಾಗೆ ಬಿದ್ದಾಕೊಂಡು ಹೋಯಿತು. ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ ಅಂತೂ ಆಯಿತು ಬಿಡಿ, ಮುಳುಗೋಯ್ತು. ವರ್ಷಕ್ಕೆ 2 ಕೋಟಿ ಉದ್ಯೋಗ ಹೊಡೆಸ್ಕೊಂಡು ಹೋಯಿತು. ಏನೂ ಇಲ್ಲ, ಇವರಿಗೆ ಏನೂ ಮಾಡುವ ಸಾಮರ್ಥ್ಯನೇ ಇಲ್ಲ. ಎಸ್ಪೆಷಲಿ ಇವರು ಮಾಡುವುದು ಅಂತಂದರೆ ಛದ್ಮವೇಷವನ್ನು ಸ್ಪರ್ಧೆಯಲ್ಲಿ ಪಾಲ್ಗೊಳ್ಬಹುದು. ದಿನಕ್ಕೆ ಹತ್ತಾರು ಬಾರಿ ಪೋಷಾಕುಗಳನ್ನು ಬದಲಿಸಿ ಕ್ಯಾಮರಾಗಳನ್ನು ಇಟ್ಕೊಂಡು ಕ್ಯಾಮರಾ ಮುಂದೆ ಟಾಟಾ ಮಾಡ್ಕೊಂಡು ಹೋಗೋದಕ್ಕಷ್ಟೇ ಇವರು ಯೋಗ್ಯರು. ಅದು ಮೀರಿದರೆ ಇದು ಬೇರೆ ಯೋಜನೆಗಳ ಹೆಸರುಗಳನ್ನು ಬದಲಿಸುವಂಥದ್ದು. ಈ ಮರುನಾಮಕರಣದ ಅವಶ್ಯಕತೆ ಏನಿತ್ತು? ಯಾಕೆ ಮಹಾತ್ಮ ಗಾಂಧಿ ಅಂದರೆ ಇವರಿಗೆ ಸಮಸ್ಯೆ? ಯಾಕೆ ಸಮಸ್ಯೆ? ಗಾಂಧೀಜಿ ಅಂತ ತಕ್ಷಣ ಯಾಕೆ ಇವರು ಒಳಗಡೆ ಕುಸಿದು ಹೋಗ್ತಿದ್ದಾರೆ? ಅವರನ್ನು ಎದುರಿಸುವ ಶಕ್ತಿ ಇಲ್ಲ. ಯಾರಿಗೆ ಸತ್ಯವನ್ನು ಎದುರಿಸುವ ಶಕ್ತಿ ಇರಲ್ವೋ ಅವರು ಈ ರೀತಿ ಹೆಸರುಗಳನ್ನು ಬದಲಾಯಿಸ್ತಾರೆ. ಸತ್ಯದ ಹೆಸರನ್ನು ಬದಲಿಸ್ಬಿಟ್ರೆ ಸತ್ಯ ಬದಲಾಗಲ್ಲ ಅಲ್ವಾ? ಸೊ ಇವರು ಆ ಸತ್ಯವನ್ನು ಸತ್ಯವನ್ನು ಎದುರಿಸುವಂತಹ ಶಕ್ತಿ ಇಲ್ಲ ಅನ್ನೋದು. ಇತಿಹಾಸವನ್ನು ಎದುರಿಸುವ ಶಕ್ತಿ ಕೂಡ ಇಲ್ಲ. ಯಾಕಂದರೆ ಇತಿಹಾಸದಲ್ಲಿ ಇವರ ಕಾಂಟ್ರಿಬ್ಯೂಷನ್ ಸೊನ್ನೆ, ಏನೂ ಇಲ್ಲವೇ ಇಲ್ಲ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಇವರು ಪಾಲೇ ಇಲ್ಲ. ಇವರು ಆಗ ಬ್ರಿಟಿಷರ ಪರವಾಗಿ ಏಜೆಂಟರಾಗಿ ಕೆಲಸ ಮಾಡಿದವರು ಸಂಘ ಪರಿವಾರ, ಹಿಂದೂ ಮಹಾಸಭಾ. ಇವರು ಅವ್ರ ಕೆಲಸನೇ. ಈವನ್ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ so Congress you see that ಭಾರತವನ್ನು ಈ ಮಹಾಯುದ್ಧಕ್ಕೆ ಎಳಿಬಾರ್ದು ಅಂತ ಕಾಂಗ್ರೆಸ್ಸು ಪ್ರತಿಭಟನೆ ಮಾಡುತ್ತೆ. ಆದರೆ ಈ ಸಂಘ ಇತ್ತಲ್ಲ, ಸಂಘ Hindu Mahasabha, RSS company, ಅವರು ಆ ಬ್ರಿಟಿಷ್ ಸೈನ್ಯಕ್ಕೆ ಭಾರತೀಯ ಸೈನಿಕರನ್ನು ನಮೂದು ಮಾಡುವ, ಅವರನ್ನು ಸೇರಿಸುವ ಕೆಲಸವನ್ನು ಮಾಡ್ತಾಯಿದ್ರು ಅಂತ. ಅಂದರೆ ಬ್ರಿಟಿಷರ ಏಜೆಂಟ್ರುಗಳು, ಅವರ ಕಾಲು ನೆಕ್ತಾ ಇದ್ದಂಥ ಜನ, ಧರ್ಮದ ಹೆಸರು ಹೇಳ್ಕೊಂಡು ಬ್ರಿಟಿಷರು ಕಾಲು ನೆಕ್ತಿದ್ರು, ಅವರ ಪಾದಪೂಜೆ ಮಾಡ್ತಾಯಿದ್ರು. ಇವರದ್ದು ಕಲ್ಚರ್ ಅದು. ಯಾಕೆಂದರೆ ಈ ಯಾರು ಬಹುತೇಕ ಜನ ನೋಡಿ ನೀವು, ಈ ಸಂಘ ಪರಿವಾರದಲ್ಲಿರುವಂಥ ಜನ ಇದ್ದಾರಲ್ಲ, ಅವರ ಮೇಲ್ಮಟ್ಟದಲ್ಲಿದ್ದಾರಲ್ಲ, ಅವ್ರು ಯಾವ ಜಾತಿಯವರು ಗೊತ್ತಲ್ವ, ಅವರೆಲ್ಲ ಬ್ರಿಟಿಷ್ ಆಸ್ಥಾನದಲ್ಲಿದ್ದಂಥ ಜನ. ಅವರು ಬ್ರಿಟಿಷರ ವಿರುದ್ಧ ಆಗೇ ಇರಲಿಲ್ಲ. ಆದ್ದರಿಂದ ಈಗ ಅವ್ರಿಗೆ ಬ್ರಿಟಿಷ್ ಅದರ ಮಾಡಬೇಕಾದ್ದೇನೆಂದರೆ ಇತಿಹಾಸವನ್ನು ಹೇಗೆ ಬದಲಿಸೋದು ಅಂದರೆ, ಯಾರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು, ಕಾಂಟ್ರಿಬ್ಯೂಟ್, ಅವ್ರ ಹೆಸರನ್ನ ಅಳಿಸಿ ಹಾಕ್ಬಿಡೋದು ಅಂತ. ಅದನ್ನೇ ಗೋಡ್ಸೆ ಮಾಡಿದ್ದು. ಗಾಂಧಿಯನ್ನು ಮುಗಿಸ್ಬಿಟ್ರೆ ಗಾಂಧಿ ಹೆಸರು ಅಳಿಸೋಗುತ್ತೆ ಅಂದ್ಕೊಂಡಿದ್ರು ಸಂಘ ಪರಿವಾರದವರು. ಆಗಿಲ್ಲ. ಗಾಂಧಿಯನ್ನು ಜಗತ್ತು ಇವತ್ತಿಗೂ ಕೂಡ ನೆನಪು ಮಾಡ್ಕೊಂಡಿದೆ. ಈಗ ಇವ್ರಿಗೆ ಈ ಹೆಸರನ್ನ ಬದಲು ಮಾಡಿಬಿಟ್ರೆ ವಿಶ್ವ will react, world react ಮಾಡುತ್ತೆ. ಯಾಕಂದರೆ ವಿಶ್ವದ ಎಲ್ಲ ದೇಶಗಳಲ್ಲಿ ಗಾಂಧಿ ಪ್ರತಿಮೆ ಇದೆಯೇ ಹೊರತು ಗೋಡ್ಸೆ ಪ್ರತಿಮೆ ಇಲ್ಲ.
ವಿಶ್ವದ ಯಾವುದೇ ದೇಶಕ್ಕೆ ಹೋದರೂ ಕೂಡ ನಮ್ಮ ಪ್ರಧಾನಿ ಈ ಒಳಗಡೆ ಎಂಥ ವಿಷಯವನ್ನು ಇಟ್ಕೊಂಡ್ರು ಗಾಂಧಿ ಪ್ರತಿಮೆಗೆ ಹೋಗಿ ತಲೆಬಾಗಬೇಕು. ಅದು ಗಾಂಧೀಜಿಯ ಶಕ್ತಿ, ಅದು ಶಕ್ತಿ. ಆ ಇಂಗ್ಲೆಂಡಿಗೆ ಹೋಗಲಿ, ಅಮೇರಿಕಾಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ಅಲ್ಲಿ ಗಾಂಧಿ ಪ್ರತಿಮೆ ಒಂದು ಸಿಗುತ್ತೆ, ಅಲ್ಲಿ ನಮಸ್ಕಾರ ಮಾಡಬೇಕು. ಅದು ಒಳಗಡೆ ಇರಿಟೇಷನ್, ಅದು ತಡ್ಕೊಳಕ್ಕಾಗದೆ ಇಲ್ಲಿ ಬಂದ್ಬಿಟ್ಟು ಗಾಂಧಿ ಹೆಸರುಗಳನ್ನು ಬದಲು ಮಾಡಿಬಿಟ್ಟು ತಮ್ಮದೇ ಯಾವುದೋ ಒಂದು ಹೆಸರು ಇಟ್ಕೊಂಡು ಜೈ ಶ್ರೀರಾಮ್, ಜೈ ಶ್ರೀರಾಮ್, G Ram G Ram G, Hanumanth G, Ram G, Hanumanth G, Kapi G, Vanar G, ಇದೇ ಹೆಸರುಗಳು. ಇದನ್ನು ಇಡಬೇಕಾದಂಥ ಒಂದು ಸ್ಥಿತಿಗೆ ಇವರು ಬಂದು ತಲುಪಿದ್ದಾರೆ. ಸೊ ಆದ್ದರಿಂದ ಇದು ಏನಿದೆ ಈ ನರೇಗಾ ಯೋಜನೆ, ಇದು ಬಹುದೊಡ್ಡ ಆಘಾತಕರವಾದ್ದು. ರಾಜ್ಯ ಸರ್ಕಾರಗಳಿಗೆ ಇದು ಭಾಳ ಕಷ್ಟ ಆಗುತ್ತೆ ಇದನ್ನ ಹ್ಯಾಂಡಲ್ ಮಾಡೋದಕ್ಕೆ. ಯಾಕೆಂದರೆ ಅದಕ್ಕೆ ಬೇಕಾದ ಸಂಪನ್ಮೂಲವನ್ನು ಕ್ರೋಢೀಕರಿಸ್ಬೇಕಲ್ಲ. ಕೇಂದ್ರ ಸರ್ಕಾರ ಕೈ ಎತ್ತಲ್ಲ 40%. ಇದಕ್ಕೆ ರಾಜ್ಯಗಳು ಹೇಗೆ ರಿಯಾಕ್ಟ್ ಮಾಡ್ತವೆ? ಎಲ್ಲ ರಾಜ್ಯಗಳು ಈಗಾಗಲೇ ಉತ್ತರ ಪ್ರದೇಶದ ಅಲ್ಲಿ ಇದ್ರ ಬಗ್ಗೆ ಪ್ರತಿಭಟನೆಗಳು ಶುರು ಆಗ್ತವೆ ಕೆಲವು ಕಡೆ ನರೇಗಾ ಇದು ಮಾಡಿದ್ದಕ್ಕೆ. ಅಖಿಲೇಶ್ ಯಾದವ್ಗಳು ಈಗಾಗಲೇ ಇದನ್ನು ವಿರೋಧ ಮಾಡಿದ್ದಾರೆ. ಇನ್ನು ಕೆಲವರು ವಿರೋಧ ಮಾಡೇ ಮಾಡ್ತಾರೆ. ಮತ್ತು ರಾಜ್ಯ ಸರ್ಕಾರಗಳು they will have to. ಈ BJP ಆಡಳಿತ ಇಲ್ಲದ ರಾಜ್ಯಗಳೇನಿವೆ, ಅವರು ಇದಕ್ಕೆಲ್ಲ ವಿರೋಧವನ್ನು ವ್ಯಕ್ತಪಡಿಸಲೇಬೇಕಾಗಿದೆ. ಯಾಕಂದರೆ ರಾಜ್ಯ ಸರ್ಕಾರದ ಆರ್ಥಿಕ ಸ್ಥಿತಿ ಮೇಲೆ ಇದು ತೀವ್ರ ಪರಿಣಾಮ ಬೀರುತ್ತೆ. ಅದರ ಜೊತೆಗೆ ಯೋಜನೆ ನಿಲ್ಲುವ ಹಂತಕ್ಕೂ ಬರ್ಬೋದು. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.